Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಲೇಡೀಸ್ಗೆ ಡೆಲಿವರಿ ಹತ್ರ ಬರ್ತಿದ್ದ ಹಾಗೇನೆ ಆಗುವಂಥ ಕೆಲವೊಂದು ಡೌಟ್ಸ್ ಬಗ್ಗೆ ನೋಡೋಣ. ಡೆಲಿವರಿ ಇನ್ನೊಂದು ವಾರ ಇದೆ ಅನ್ನೋಷ್ಟೊತ್ತಿಗೆ ಈ ಡೌಟ್ಸ್ ಎಲ್ಲನೂ ಇರುತ್ತೆ. ಸೊ ಮೇಯ್ನ್ ಆಗಿ ಫಸ್ಟ್ ಡೌಟ್ ಬಂದು ನಿಮ್ಮ ವಜೈನಲ್ ಏರಿಯಾದಲ್ಲಿರುವಂತಹ ಏರ್ಸ್ ರಿಮೂವ್ ಮಾಡೋದ್ರ ಬಗ್ಗೆ. ಸೊ ನೀವು ಮನೇಲೇ ಮಾಡ್ಕೋಬೇಕಾ, ಇಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಮಾಡ್ಕೊಳ್ಳೋದಾ, ಇಲ್ಲ ಹಾಗೆ ಮಾಡ್ಕೊಳ್ದೆ ಹೋದರೆ ಡಾಕ್ಟರ್ಸ್ ಬೈತಾರ, ಇಲ್ಲ ನರ್ಸ್ಗಳೇನಾದರೂ ಅನ್ಕೋತಾರ, ನಾವು ಮಾಡ್ಕೊಳ್ಳೇಬೇಕಾ ಅನ್ನೋ ಥರ ಒಂದು ಡೌಟ್ ಇರುತ್ತೆ ನಿಮಗೆ. ಸೊ ಇದರಲ್ಲೇ ಎರಡು ಡೌಟ್ ಇರುತ್ತೆ. ಒಂದು, ಕ್ಲೀನ್ ಮಾಡ್ಕೋಬೇಕಾ ಬೇಡವಾ, ಅಲ್ಲಿ ಹೋದ್ಮೇಲೆ ನಾವು ಬಂದು ಏನಾದರೂ ಅನ್ಕೋತಾರ, ಮುಜುಗರ ಪಡ್ತಾರ, ನಮ್ಮ ಒಂದು ಏರಿಯಾ ನೋಡಿ ಮುಜುಗರ ಪಡ್ತಾರ ಅನ್ನೋ ಥರ ಡೌಟು ಒಂದು. ಮತ್ತೆ ಓಕೆ, ಮನೇಲಿ ಕ್ಲೀನ್ ಮಾಡ್ಕೊಳ್ಳೋ ಹಾಗಿದ್ರೆ ನಾವು ರೇಸರ್ಸ್ ಆ್ಯಂಡ್ ನೆಕ್ಸ್ಟು ಈ ಕ್ರೀಮ್ಸ್ ಬರುತ್ತಲ್ಲ, ಹೇರ್ ರಿಮೂವಲ್ ಕ್ರೀಮ್ಸ್, ಇದನ್ನ ಯೂಸ್ ಮಾಡ್ಕೋಬೋದಾ, ಈ ಥರ ಡೌಟ್ಸ್ ಈ ಒಂದು ವಿಷಯದಲ್ಲಿ ಇರುತ್ತೆ. ಸೊ ಮೊದಲನೇದಾಗಿ ನಿಮಗೆ ಹಾಸ್ಪಿಟ್ಲ್ಗೆ ಹೋದ್ರೆ ಕ್ಲೀನ್ ಮಾಡ್ತಾರಾ ಮಾಡಲ್ವಾ ಅನ್ನೋದಕ್ಕೆ ಫಸ್ಟ್ ಕ್ಲಾರಿಟಿ ಕೊಡ್ತೀನಿ ನಾನು. ಮೊದಲನೇದಾಗಿ ಯಾವುದೇ ರೀತಿ ಹೆದರಿಕೆ ಬೇಡ ನಿಮಗೆ, ನೀವು ಯಾವುದೇ ರೀತಿ ಶ್ರಮ ಪಟ್ಟು ಕ್ಲೀನ್ ಮಾಡ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಹಾಸ್ಪಿಟ್ಲ್ಗೆ ಹೋದ್ರೆ ಡಾಕ್ಟರ್ಸ್ ಅಲ್ಲಿ ನಿಮಗೆ ಎಲ್ಲ ರೀತಿಯ ಒಂದು ವಿಷಯಗಳನ್ನ ಪ್ರೊವೈಡ್ ಮಾಡಿಸ್ತಾರೆ. ಅಲ್ಲಿ ಕ್ಲೀನ್ ಮಾಡೋದಕ್ಕೆ ಸಿಸ್ಟರ್ಸ್ ಇರ್ತಾರೆ, ನರ್ಸ್ಗಳಿರ್ತಾರೆ. ಯಾವುದೇ ರೀತಿ ಹೆದರಿಕೆ ಬೇಡ, ಯಾವುದೇ ರೀತಿ ಮುಜುಗರ ಅನ್ನೋದು ಬೇಡ. ಅವರು ಆ ಒಂದು ಏರಿಯಾವನ್ನ ನೀಟಾಗಿ ಕ್ಲೀನ್ ಮಾಡಿನೇ ನಿಮಗೆ ಡೆಲಿವರಿ ರೂಮ್ಗೆನೆ ಕಳ್ಸೋದು. ಸೊ ಹಾಗೇನೆ ಕಳ್ಸೋದಿಲ್ಲ. ಸೊ ಅದು ಫಸ್ಟ್ ಅಲ್ಲಿ ಮನ್ಸಲ್ಲಿ ಇರಲಿ ನಿಮಗೆ. ಆ ಏರ್ ಯಾಕೆ ರಿಮೂವ್ ಮಾಡ್ತಾರೆ ಅನ್ನೋದು ಒಂದು ಕೆಲವ್ರಿಗೆ ಡೌಟ್ ಇರುತ್ತೆ. ಸೊ ಈಗ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಮಗುನ ನೀವು ಪುಷ್ ಮಾಡಿ ತೆಗೆಯುವಾಗ, ಮಗು ಹೊರಗಡೆ ಬರುವಾಗ ಹೇರ್ಸ್ ಯಾವುದೇ ರೀತಿ ಮಗುಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣ ಒಂದು. ಒಂದು ವೇಳೆ ನಿಮಗೆ ಸಿ ಸೆಕ್ಷನ್ ಆಗೋ ಹಾಗಿದ್ರೆ ನಿಮಗೆ ಯೂರಿನ್ ಮಾಡುವಂಥ ಪ್ಲೇಸಲ್ಲಿ ಒಂದು ಪೈಪನ್ನು ಇನ್ಸರ್ಟ್ ಮಾಡ್ತಾರೆ. ಸೊ ಯೂರಿನ್ ಏನು ಇರತ್ತೆ, ಸೊ ಅದು ಬಂದು ಅಲ್ಲಿ ಸ್ಟಾಕ್ ಆಗೋ ಥರ ಯೂರಿನ್ ಅಲ್ಲಿ ಇರೋ ಥರ ಒಂದು ಬ್ಯಾಗ್ ಇನ್ಸರ್ಟ್ ಮಾಡೋದಕ್ಕೂ, ಬ್ಯಾಗ್ಗೆ ಇನ್ಸರ್ಟ್ ಆಗಿರುತ್ತೆ ಒಂದು ಪೈಪು. ಆ ಪೈಪನ್ನು ಯೂರಿನ್ ಮಾಡುವಂಥ ಪ್ಲೇಸಲ್ಲಿ ಇನ್ಸರ್ಟ್ ಮಾಡ್ತಾರೆ. ಅದಕ್ಕೆ ಯಾವುದೇ ರೀತಿ ಅಡೆತಡೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಪೈಪನ್ನು ಇನ್ಸರ್ಟ್ ಮಾಡ್ತಾರೆ. ಅದಕ್ಕೋಸ್ಕರನೇ ಕ್ಲೀನೇ ಮಾಡೋದು. ಸೊ ನೀವು ಕ್ಲೀನ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಎಲ್ಲ ರೀತಿ ಫೆಸಿಲಿಟೀಸ್ ನಿಮ್ಗಿರತ್ತೆ. ಓಕೆ, ಮನೇಲಿ ಈಗ ಮಾಡ್ಕೊತೀನಿ ನಾನು ರೇಸರ್ಸು ವೀಟ್ ಅನ್ನೋ ರೀತಿ ಯಾವುದಾದ್ರೂ ಒಂದು ಕ್ರೀಮ್ಸ್ ಇರುತ್ತಲ್ಲ, ಹೇರ್ ರಿಮೂವಲ್ ಕ್ರೀಮ್, ಇದನ್ನ ಯಾವ್ದನ್ನ ಯೂಸ್ ಮಾಡ್ಬೋದಾ ಅಂತ ಕೇಳಿದ್ರೆ ಬೇಡ. ಯಾಕಂದ್ರೆ ಹೊಟ್ಟೆ ತುಂಬ ಮುಂದೆ ಬಂದಿರೋದ್ರಿಂದ ನಿಮ್ಗೆ ಆ ಒಂದು ಏರಿಯಾವನ್ನ ನೀಟಾಗಿ ನೋಡಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಲ್ವಾ. ಹಾಗಾಗಿ ನೀವು ಕ್ಲೀನ್ ಮಾಡುವಂತಹ ಅವಶ್ಯಕತೆ ಏನೂ ಇಲ್ಲ. ರೇಸರ್ಸ್ ಒಂದ್ ವೇಳೆ ನೀವು ಯೂಸ್ ಮಾಡ್ತೀರಾ ವಿತ್ ಬ್ಲೇಡ್ ಅಂತ ಅನ್ನುವಾಗ ಕುಯ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಆ ಒಂದು ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಯಾವುದೇ ರೀತಿ ಹೇರ್ ರಿಮೂವಲ್ ಕ್ರೀಮು ಯೂಸ್ ಮಾಡಬೇಡಿ. ಜಸ್ಟ್ ನೀವು ಹಾಸ್ಪಿಟ್ಲ್ಗೆ ಹೋಗಿ ಆನ್ ಟೈಮ್, ಅಲ್ಲೆಲ್ಲ ರೀತಿ ಫೆಸಿಲಿಟಿ ನಿಮ್ಗಿರುತ್ತೆ. ಎರಡನೇ ಡೌಟ್ ಬಂದು ಮೇಯ್ನ್ ಆಗಿ ಈಗ ನಾರ್ಮಲ್ ಡೆಲಿವರಿ ಪೇಯ್ನ್ ಅನ್ನೋದು ಒಂದು ರೀತಿ ನಮಗೆ ಟಾಯ್ಲೆಟ್ ಪಾಸ್ ಮಾಡಬೇಕು ಅನ್ನೋ ಥರ ಅವಸರ ಆಗುತ್ತಲ್ಲ. ಸೊ ಆ ರೀತಿ ಒಂದು ಇದಿರುತ್ತೆ, ಪ್ರಚೋದನೆ ಇರುತ್ತೆ. ಅಂದರೆ ಮಲವಿಸರ್ಜನೆ ಮಾಡೋದಕ್ಕೆ ಏನು ಹೋಗ್ಬೇಕು ಹೋಗ್ಬೇಕು ಅಂತ ನಮ್ಗೆ ಅನಿಸ್ತಾ ಇರುತ್ತೆ. ಆ ರೀತಿ ನೋವು ಜಾಸ್ತಿನೇ ಇರುತ್ತೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ. ಸೊ ಅವಾಗ ಒಂದು ವೇಳೆ ಮಲವಿಸರ್ಜನೆ ಆಗ್ಬಿಡುತ್ತಾ, ಅವಾಗ ಡಾಕ್ಟರ್ಸ್ ಬೈದ್ಬಿಡ್ತಾರ ಅಂತ ಕೂಡ ಕೆಲವ್ರಿಗೆ ಡೌಟ್ ಇರುತ್ತೆ. ಇದಕ್ಕೂ ವರಿಬೇಡ, ನೀವು ಹಾಸ್ಪಿಟ್ಲ್ಗೆ ಹೋಗಿದ ತಕ್ಷಣನೇ ನಿಮಗೆ ಹೊಟ್ಟೆನ ಕ್ಲೀನ್ ಮಾಡ್ತಾರೆ. ಹೇಗೆ ಹೊಟ್ಟೆನ ಕ್ಲೀನ್ ಮಾಡ್ತಾರೆ ಅಂತಂದ್ರೆ, ಇನಿಮಾ ಅನ್ನೋ ಒಂದು ವಿಷಯವನ್ನ ನಿಮ್ಮ ಒಂದು ಟಾಯ್ಲೆಟ್ ಮಾಡುವಂಥ ಪ್ಲೇಸಲ್ಲಿ ಒಂದು ಪೈಪ್ ಇನ್ಸರ್ಟ್ ಮಾಡಿ ಅದರಲ್ಲಿ ಆ ಒಂದು ಲಿಕ್ವಿಡನ್ನು ಇನ್ಸರ್ಟ್ ಮಾಡ್ತಾರೆ. ಸೊ ಅದರಿಂದ ನಿಮಗೆ ಕರಳಲ್ಲಿ ಸೇರ್ಕೊಂಡಿರುವಂಥ ಎಲ್ಲ ಪೂಪ್ ಕೂಡ ಹೊರಗೆ ಬಂದ್ಬಿಡುತ್ತೆ. ಹಾಗೆ ಫುಲ್ಲಾಗಿ ಕ್ಲೀನ್ ಆಗುತ್ತೆ ಹೊಟ್ಟೆ. ನಿಮ್ಗೆ ಯಾವುದೇ ಕಾರಣಕ್ಕೂ ಅಲ್ಲಿ ನಿಮ್ಗೆ ಎಷ್ಟೇ ಪೇಯ್ನ್ ಬರಲಿ ನಿಮಗೆ ಟಾಯ್ಲೆಟ್ ಅನ್ನೋದು ಬರಲ್ಲ. ಸೊ ಇದು ಕೂಡ ಮನಸ್ಸಲ್ಲಿರಲಿ. ಸೊ ಇದಕ್ಕೂ ಹೆದರ್ಕೋಬೇಡಿ. ಕೆಲವರು ಇದನ್ನ ಕೇಳಕ್ಕೆ, ಸಂದೇಹವನ್ನ ಕೇಳಕ್ಕೇನೆ ಮುಜುಗರ ಪಡ್ತೀರಾ, ಬೇಜಾರ್ ಪಡ್ತೀರಾ, ಹೇಗೆ ಕೇಳೋದು, ಅಸಹ್ಯ ಅನ್ಕೋತಾರೇನೋ ಅಂತ. ಇವೆಲ್ಲ ಅಸಹ್ಯದ ವಿಷಯ ಅಲ್ಲ. ಸೊ ನಾನು ಇದನ್ನ ನಿಮಗೆ ಫುಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ನಿಮಗೆ ಮುಜುಗರ ಬೇಡ. ನೀವು ಅಲ್ಲಿ ಹೋದಾಗ ನಿಮ್ಗೆ ಅದು ಆಟೋಮೆಟಿಕ್ ಆಗಿ ಡಾಕ್ಟರ್ಸ್ ಈ ವಿಷಯಗಳನ್ನ ಮಾಡ್ತಾರೆ. ಮತ್ತೆ ಯೂರಿನ್ ಬರುತ್ತಾ ಅಂತ ಕೂಡ ಕೆಲವ್ರಿಗೆ ಡೌಟ್ ಇರುತ್ತೆ. ಯೂರಿನ್ ನಿಮಗೆ ಆ ಥರ ಬರೋ ಥರ ಇದ್ರೆ ನೀವು ಟಾಯ್ಲೆಟ್ ಹೋಗಿ ಬರ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನಿಮಗೆ ಪೇಯ್ನ್ ಬಂದ ಮಾತ್ರಕ್ಕೆ ಯೂರಿನ್ ಬರಬಾರ್ದು ಅಂತ ಏನಿಲ್ಲ, ಇಲ್ಲ ಕಡ್ಡಾಯವಾಗಿ ಬರಬೇಕು ಅಂತಲೂ ಏನೂ ಇಲ್ಲ. ನೀವು ಕರೆಕ್ಟಾಗಿ ನಾರ್ಮಲ್ ಆಗಿ ಏನು 2 ಅವರ್ಗೆ ಒಂದ್ಸಲಿ ಯೂರಿನ್ ಮಾಡ್ತೀರಾ ಅಂತಂದ್ರೆ ನಿಮಗೆ ನೋವಿದ್ರೂ ಹೋಗಿ ಯೂರಿನನ್ನು ಪಾಸ್ ಮಾಡಿ ಬರ್ಬೋದು, ಅದನ್ನ ಅಡಗಿಸಿಟ್ಕೋಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಸೊ ಈ ಒಂದು ವಿಷಯಗಳನ್ನ ಹಾಸ್ಪಿಟ್ಲಲ್ಲಿ ನಿಮಗೆ ಸಂಕೋಚ ಇಲ್ದಿರ ನೀವು ಕೇಳ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ನಿಮಗೆ ಸಿ ಸೆಕ್ಷನ್ನೇ ಹೇಳಿದ್ದಾರೆ ಅಂತಂದ್ರೆ ಎಲ್ಲೆಲ್ಲಿ ನಿಮಗೆ ಕ್ಲೀನ್ ಮಾಡ್ತಾರೆ ಅನ್ನೋದು ತಿಳಿದಿಟ್ಕೊಳ್ಳಿ. ಸೊ ಇದು ಒಂದು ಮೈನ್ ಡೌಟನೇ. ಮೊದಲನೇದಾಗಿ ನಿಮ್ಮ ಒಂದು ಪ್ಯೂಬಿಕ್ ಏರಿಯಾನ ಫುಲ್ಲಾಗಿ ಕ್ಲೀನ್ ಮಾಡ್ತಾರೆ, ನಿಮ್ಮ ವಜೈನಲ್ ಏರಿಯಾ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಬಿಡ್ತಾರೆ. ಆಮೇಲೆ ಹಿಂದೆಗಡೆ ಬೆನ್ನಲ್ಲಿ ಎಲ್ಲಿ ಇಂಜೆಕ್ಷನ್ ಹಾಕ್ತಾರೆ ಸ್ಪೈನಲ್ ಕಾರ್ಡ್ಗೆ, ಆ ಒಂದು ಪ್ಲೇಸಲ್ಲಿ ಕೂಡ ಕ್ಲೀನ್ ಮಾಡ್ತಾರೆ. ಸೊ ಅಲ್ಲಿ ಕೂಡ ನಿಮಗೆ ನೀಟಾಗಿ ಕ್ಲೀನ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಒಂದು ನಮಗೆ ಒಂದು ಅನಸ್ತೇಷಿಯಾ ಅನ್ನೋದು ಕೊಟ್ಟೆ ಕೊಡ್ತಾರಲ್ವಾ, ಸೊ ಅದಕ್ಕೋಸ್ಕರ ಅಲ್ಲಿ ಕೂಡ ಯಾವುದೇ ರೀತಿ ಹೇರ್ಸ್ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಅಲ್ಲಿ ಕೂಡ ನೀಟಾಗಿ ಕ್ಲೀನ್ ಮಾಡ್ತಾರೆ. ನಿಮಗೆ ಯಾವುದೇ ರೀತಿ ಡೌಟ್ಸ್ ಇದ್ರೂ ಡಾಕ್ಟರ್ ಹತ್ರ ಕೇಳಿ. ಈ ಒಂದು ಸಂಕೋಚಗಳನ್ನ ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಮೇಯ್ನ್ ಆಗಿ ಐದನೇ ಡೌಟ್ ಬಂದು, ನಾರ್ಮಲ್ ಡೆಲಿವರಿ ಆದ್ರೆ ಎಲ್ಲಾರ್ಗು ವಜೈನಲ್ ಏರಿಯಾದಲ್ಲಿ ಬಂದು ಸ್ವಲ್ಪ ಕಟ್ ಮಾಡ್ತಾರಾ ಆ ಮಗು ಹೊರಗಡೆ ಬರೋದಕ್ಕೆ ಅನ್ನೋ ಥರ ಡೌಟ್ ಇರುತ್ತೆ. ಎಲ್ಲರಿಗೂ ಕಟ್ ಮಾಡಲ್ಲ ಅದು. ನಾರ್ಮಲ್ ಆಗಿ ಬೇಬಿ ವೆಯ್ಟ್ ಜಾಸ್ತಿ ಇದ್ದಾಗ, ಮಗು ತುಂಬಾ ಹೊರಗಡೆ ಬರೋದಕ್ಕೆ ಕಷ್ಟ ಪಡ್ತಾ ಇದೆ ಅನ್ನೋ ಒಂದು ಪಕ್ಷದಲ್ಲಿ ಮಾತ್ರ ಲೈಟ್ ಆಗಿ, ಅಂದ್ರೆ ಟಾಯ್ಲೆಟ್ ಮಾಡೋ ಪ್ಲೇಸ್ಗೂ ವಜೈನಲ್ ಪ್ಲೇಸ್ಗೂ ಒಂದಿಷ್ಟು ಗ್ಯಾಪ್ ಇರುತ್ತಲ್ವಾ, ಅಲ್ಲಿ ಮಾತ್ರ ಒಂಚೂರು ಲೈಟ್ ಆಗಿ ಈ ರೀತಿ ಮಾಡ್ತಾರೆ. ಅದು ನಿಮ್ಗೇನು ಅಷ್ಟೊಂದು ಗೊತ್ತಾಗಲ್ಲ. ಅದನ್ನ ಆಮೇಲೆ ಸ್ಟಿಚ್ ಮಾಡ್ತಾರೆ, ಅನಸ್ತೇಷಿಯಾ ಕೊಟ್ಟು ನಿಮಗೆ ಸ್ಟಿಚ್ ಮಾಡ್ಬಿಡ್ತಾರೆ. ಸೊ ಇಷ್ಟು ವಿಷಯಗಳು ಕೂಡ ನೀವು ತಿಳಿದಿಟ್ಕೋಬೇಕು. ಮೇಯ್ನ್ ಆಗಿ ತುಂಬಾ ತುಂಬಾ ಡೀಪ್ ಪರ್ಸನಲ್ ಮ್ಯಾಟರ್ ಇದು. ಸೊ ಈ ವಿಷಯ ನೀವು ತಿಳ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇದೇ ಡೌಟಲ್ಲೇ ನೀವು ಮುಳುಗ್ತೀರಾ. ಸೊ ಯಾವುದೇ ಡೌಟ್ ಬೇಡ. ಒಂದನೇದು ವಜೈನಲ್ ಏರಿಯಾ ಕ್ಲೀನ್ ಮಾಡ್ಕೊಳ್ಳೋ ವಿಷಯ, ಆ್ಯಂಡ್ ನೆಕ್ಸ್ಟು ಯಾವ್ದು ರೇಸರ್ಸ್ ಬೀಟ್ ಯೂಸ್ ಮಾಡೋದಾ, ಇಲ್ಲ ಹೇರ್ ರಿಮೂವರ್ ಯೂಸ್ ಮಾಡೋದು, ಅದೊಂದು ಡೌಟ್ ಇರುತ್ತೆ ನಿಮಗೆ. ಆ್ಯಂಡ್ ನೆಕ್ಸ್ಟು ಟಾಯ್ಲೆಟ್ ಬಗ್ಗೆ, ಅಲ್ಲೆಲ್ಲಿ ಮಲ ವಿಸರ್ಜನೆ ಆಗುತ್ತೆ, ಯೂರಿನ್ ಬಂದ್ಬಿಡುತ್ತೆ ಅನ್ನೋ ಡೌಟು, ಮತ್ತು ಎಲ್ಲೆಲ್ಲಿ ಕ್ಲೀನ್ ಮಾಡ್ತಾರೆ ಅನ್ನೋದು, ಮತ್ತು ಇನ್ನೊಂದು ಬಂದು ಎಲ್ಲರಿಗೂ ಆ ಒಂದು ಏರಿಯಾದಲ್ಲಿ ಕಟ್ ಮಾಡ್ತಾರೆ ನಾರ್ಮಲ್ ಡೆಲಿವರಿ ಟೈಮಲ್ಲಿ ಅನ್ನೋದು. ಸೊ 6 ಸಂದೇಹಗಳನ್ನು ನಾನು ನಿಮ್ಗೆ ಇವತ್ತು ಬಗೆಹರಿಸಿದ್ದೀನಿ. ಸೊ ಹೆದ್ರಕ್ಕೆ ಹೋಗಬೇಡಿ. ಒಂದು ವೇಳೆ ನಿಮಗೆ C-ಸೆಕ್ಷನ್ ಅಂತ ಹೇಳಿದರೆ ನಿಮ್ಗೆ ಯಾವಾಗ ಬೇಕಾದರೂ ಪೇಯ್ನ್ ಬರ್ಬೋದು, ಬರ್ದೇನೂ ಇರ್ಬೋದು. ಆನ್ ಟೈಮ್ ಹಾಸ್ಪಿಟ್ಲಲ್ಲಿ ಇರಿ, ಏನು ತಿನ್ಕೋಬೇಡಿ. ಡೆಲಿವರಿಗೆ ಹೋಗ್ತೀರಾ ಅಂತಂದರೆ ಮನೇಲಿ ಏನು ತಿನ್ಕೊಳಕ್ಕೆ ಹೋಗಬೇಡಿ. ಸಿಂಪಲಾಗಿ ನೀರು ಬೇಕಾದರೆ ಕುಡ್ಕೋಬೋದು, ಊಟ ಎಲ್ಲೂ ಮಾಡೋಕ್ಕೆ ಹೋಗಬೇಡಿ. ನಾರ್ಮಲ್ ಡೆಲಿವರಿ ಆಗುತ್ತೆ ಅಂದರೆ ಎಲ್ಲ ತಿನ್ಬೋದು. C-ಸೆಕ್ಷನ್ ಟೈಮಲ್ಲಿ ಯಾಕೆ ನಾನು ತಿನ್ನಬಾರ್ದು ಅಂತೀನಿ ಅಂತಂದರೆ, ನಿಮಗೆ ಬಾತ್ರೂಮ್ಗೆ ಹೋಗ್ಬೇಕು, ಟಾಯ್ಲೆಟ್ಗೆ ಹೋಗಬೇಕು ಹೋಗಬೇಕು ಅಂತ ಆಫ್ಟರ್ ಡೆಲಿವರಿ ಅನ್ನಿಸ್ತಾನೆ ಇರುತ್ತೆ. ಸೊ ಒಂದು ದಿವಸ ಪೂರ್ತಿ ನಮ್ಮಿಂದ ಎದೊಳಕ್ಕೆ ಆಗಲ್ಲ, ಏನು ನಾವು ಟಾಯ್ಲೆಟ್ ಯೂಸ್ ಮಾಡೋಕ್ಕಾಗಲ್ಲ. ಯೂರಿನ್ ಅದ್ಪಾಟ್ಕದು ಹೋಗೋ ಥರ ಅವರು ಫಿಕ್ಸ್ ಮಾಡಿರ್ತಾರೆ. ಟಾಯ್ಲೆಟ್ ನಿಮ್ಗೆ ಅವಸರ ಆದರೆ ಏನು ಮಾಡ್ತೀರಾ? ಸೊ ಅದಕ್ಕೋಸ್ಕರನೇ ಊಟ ಅನ್ನೋದನ್ನ ಬೇಡ ಅಂತ ಹೇಳ್ತಿದ್ದೀನಿ. ಮತ್ತು ನಿಮ್ಗೆ ಹೋಗಿದ ತಕ್ಷಣ ಇನಿಮ ಕೊಟ್ಟು ಕ್ಲೀನ್ ಕೂಡ ಮಾಡಿಬಿಡ್ತಾರೆ. ಒನ್ ಡೇ ಪೂರ್ತಿ ನೀವು ಬೆಡ್ ರೆಸ್ಟಲ್ಲಿ ಇರಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ. ಸೊ ಈ ವಿಡಿಯೋ ಮುಖಾಂತರ ಸುಮಾರು ಡೌಟ್ಸನ್ನು ನಾನು ಕ್ಲಾರಿಫೈ ಕೊಟ್ಟಿದ್ದೀನಿ ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ತುಂಬ ಜನರಿಗೆ ತುಂಬ ಥರ ಡೌಟ್ಸ್ ಬರ್ತಾ ಇರುತ್ತೆ. ಸೊ ಅದಕ್ಕೆಲ್ಲನೂ ನಾನು ವಿಡಿಯೋಸ್ ಪೋಸ್ಟ್ ಮಾಡ್ತಾನೆ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾರ್ಮಲ್ ಡೆಲಿವರಿ ಟಿಪ್ಸ್ ಕೂಡ ತುಂಬ ಜನ ಕೇಳಿದ್ದೀರಾ, ಮತ್ತು 9th month tips ಕೇಳಿದ್ದೀರಾ, ಮತ್ತು ನೆಕ್ಸ್ಟ್ ಡೆಲಿವರಿ ಇದೆ, ಜುಲೈಯಲ್ಲಿ ಡೆಲಿವರಿ ಇದೆ, ಮತ್ತು ಜೂನಲ್ಲಿ ಡೆಲಿವರಿ ಇದೆ ಅಂದರೆ ಜೂನ್ಗೂ ನಾನು ವಿಡಿಯೋ ಹಾಕಿದ್ದೀನಿ, ಮೇಗೂ ವಿಡಿಯೋ ಹಾಕಿದ್ದೀನಿ ನಾನು. ನೀವು ಎಂಡ್ ಸ್ಕ್ರೀನಲ್ಲಿ ನಾನು ಕೊಡ್ತೀನಿ, ಬೇಕಾದರೆ ನೋಡಿ. ಖಂಡಿತವಾಗ್ಲೂ ನಿಮಗೆ ವಿಡಿಯೋಸ್ ಯೂಸ್ಫುಲ್ ಆಗಿರುತ್ತೆ. ಮತ್ತು ಬಂದು ಬೇಸಿಗೆ ಈಗ ಇರೋದ್ರಿಂದ ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ಜ್ಯೂಸಸ್ ತಗೊಳ್ಳಿ. ದಿವ್ಸಕ್ಕೆ ಅಟ್ಲೀಸ್ಟ್ 3 ಲೀಟ್ರಷ್ಟು ಲಿಕ್ವಿಡ್ ಆಗಿ ತಗೋಬೇಕು. ನೀರು 2 ಲೀಟ್ರ್ ಕುಡಿತೀರಾ ಅಂದರೆ ಅಟ್ಲೀಸ್ಟ್ 1 ಲೀಟ್ರು ಜ್ಯೂಸ್ ಥರ ತಗೊಳ್ಳಿ, ಇಲ್ಲ ಅರ್ಧ ಲೀಟ್ರ್ ಜ್ಯೂಸ್ ಥರ ತಗೊಳ್ಳಿ. 2.5 ಲೀಟ್ರ್ ಮಿನಿಮಮ್ ನೀರನ್ನಾದರೂ ಕುಡಿಲೇಬೇಕು. ಸೊ ಟೋಟಲ್ ಆಗಿ ಒಂದು 3 ಲೀಟ್ರ್ ನೀರನ್ನಾದರೂ ನೀವು ಈ ಒಂದು ಸಮ್ಮರ್ ಟೈಮಲ್ಲಿ ಕುಡಿದು ಬಾಡಿನ ಹೈಡ್ರೇಟ್ ಆಗಿ ಇಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.